ಅಣ್ಣಿಗೇರಿ ಎಪಿಎಂಸಿಗೆ ಪ್ರಭಾರಿ ಎಸ್ಪಿ ಭೇಟಿ, ರೈತ ಮುಖಂಡರ ಭೇಟಿ, ತನಿಖೆಗೆ ಆಗ್ರಹ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಎಪಿಎಂಸಿಯಲ್ಲಿನ ಉಗ್ರಾಣ ನಿಗಮದಲ್ಲಿನ ರೈತರ ಕಡಲೆ ಹೆಸರು ನಾಪತ್ತೆಯಾದ ಘಟನೆಯನ್ನು ಖಂಡಿಸಿ ವಿವಿಧ ರೈತಪರ ಸಂಘಟನೆಗಳು ಮುಖಂಡರುಗಳು ಇಂದು ಪ್ರತಿಭಟನೆ ಮಾಡಿ ಅಧಿಕಾರಿಗಳಿಗೆ ಮನವಿಯನ್ನ ನೀಡಿದ್ದಾರೆ. ಇನ್ನು ಧಾರವಾಡ ಜಿಲ್ಲಾ ಪ್ರಭಾರಿಯ ಎಸ್ಪಿ ನಾರಾಯಣ ಭರಮನ್ ಪರಿಶೀಲಿಸಿ ಮಾತನಾಡಿ, ಈಗಾಗಲೇ ತನಿಖೆ ಕೈಗೊಂಡು ಶೀಘ್ರದಲ್ಲಿ ನ್ಯಾಯ ದೊರಕಿಸಿಕೊಡಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಭಗವಂತಪ್ಪ ಪುಟ್ಟಣ್ಣವರ್, ಚಂಬಣ್ಣ ಹಾಳದೋಟರ್, ಶಿವಾನಂದ ಕರಿಗಾರ್, ಭರತೇಶ್ ಜೈನ್, ಶಿವಪ್ಪ ಬಾಳೋಜಿ, ರಾಜ್ಯ ಅಖಿಲ ಕರ್ನಾಟಕ ರೈತ ಮಹಿಳಾ ಅಧ್ಯಕ್ಷ ಮಹಾದೇವಿ ಹುಯಿಲಗೋಳ, ಡಿಎಚ್ ನವಲಗುಂದ, ಹನುಮಂತಪ್ಪ ಕಂಬಳಿ, ಗುರುಸಿದ್ದಪ್ಪ ಕೊಪ್ಪದ, ಡಿಎಲ್ ಅಡಕಾವು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಹಾಗೂ ತಕ್ಷಣವೇ ಕಾರಣರಾದ ಅಧಿಕಾರಿ ವಿರುದ್ಧ ದೂರು ದಾಖಲಿಸಿ ಬಂಧಿಸಿ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಮುಂದೆ ಮಾತನಾಡಿ, ದೊಡ್ಡ ಪ್ರಮಾಣದ ವಿವಿಧ ಸಂಘಟನೆಗಳೊಂದಿಗೆ ತಹಶೀಲ್ದಾರ್ ಕಚೇರಿ ಅವರಿಗೆ ಅಥವಾ ಕೆಸಿ ರಾಣಿ ರೂಪದಲ್ಲಿ ಹೋರಾಟ ಮಾಡಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಪಿಎನ್ಎಂ ನಾಗರಾಜ್, ಠಾಣಾಧಿಕಾರಿ ಸಿದ್ದರೂಢ ಆಲದಕಟ್ಟಿ, ಮಹಾಬಳೇಶ್ವರ ಹವಸೂರು, ಚಂಬಣ್ಣ ಹಳೆದೋಟ, ಶಿವಾನಂದ ಅಣ್ಣಿಗೇರಿ, ರಾಮಣ್ಣ ಕಾಳಪ್ಪನವರ್, ವಿಎಸ್ ಬಣಗರ್, ಅಮೃತ ಯಾರೆ ಹಂಚಿನಾಳ ಮತ್ತು ಪುರದೀರಪ್ಪನ ಮಠ, ರಿಷಿ ಸಾರಂಗಿ ಸೇರಿ ಅನೇಕ ರೈತ ಮುಖಂಡರುಗಳು ಉಪಸ್ಥಿತರಿದ್ದರು. ಇನ್ನು ಬೆಂಗಳೂರಿನಿಂದ ಆಗಮಿಸಿದ ಪ್ರಧಾನ ವ್ಯವಸ್ಥಾಪಕರು ಆಗಿರುವಂತಹ ಡಾಕ್ಟರ್ ಜಯಲಕ್ಷ್ಮಿ ನಾಗರಾಜ ಶಾಸ್ತ್ರಿ, ಪ್ರಧಾನ ವ್ಯವಸ್ಥಾಪಕರು ವಾಣಿಜ್ಯ ಡಿಡಿ ಕುಮಾರ್, ಎಕ್ಸಿಕ್ಯೂಟಿವ್ ಎಂಜಿನಿಯರ್ ಕೇಂದ್ರ ಕಚೇರಿ ಬೆಂಗಳೂರು ಆಗಮಿಸಿ ಕಡತವನ್ನು ಪರಿಶೀಲಿಸ್ತಾ ಇದ್ದು ಶೀಘ್ರದಲ್ಲಿ ರೈತರಿಗೆ ನ್ಯಾಯ ದೊರಕಿಸಿಕೊಡುವುದಾಗಿ ತಿಳಿಸಿದ್ದಾರೆ. ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಮಾಡ್ಲಿಕ್ಕಾಗಲ್ಲ ನನ್ನ ವೈಯಕ್ತಿಕ.
ಈಗ ಒಂದು ಕೆಲಸ, ಈಗ ನಿಮ್ಮ ಮನ್ಯಾಗು ನಿಮ್ಮ ಹೊಲದಾಗು ನಿಮ್ಮ ಜಮೀನಾಗ ಇರ್ತದೆ, ಇರ್ತದೆ. ಈಗ ಒಂದು ಬಿಲ್ಡಿಂಗ್ ಇದೆ, ಸರ್ಕಾರದ ಬಿಲ್ಡಿಂಗ್ ಅದ, ಸರ್ಕಾರದ ಜವಾಬ್ದಾರಿ ಅಧಿಕಾರಿ ಐತೆ, ಅವ್ನ ಅವನತಿ ಇತ್ತು, ಅವ್ನ ಮ್ಯಾಲೆ ಅಧಿಕಾರಿಗಳು ಇಂತಿಂಥವ್ರದ್ದು ಇಷ್ಟಿಷ್ಟಿತ್ತು, ಇಂತಿಂಥವ್ರದ್ದು ಇತ್ತು ಅಂತಂದ್ರೆ ಕಂಪ್ಲೇಂಟ್ ಕೊಡ್ತಾರೆ, ಕೇಸ್ ರಿಜಿಸ್ಟರ್ ಆಗೈತೆ. ನಮ್ದು ಇಷ್ಟಿತ್ತು, ನಮ್ಗೆ ಇಷ್ಟು ಬಾಂಡ್ ಕೊಟ್ಟಾರು, ಹಿಂಗೆ ಹತ್ಕೊಂಡು ನೀವು ಕೊಡ್ತೀರಿ, ಫಿಸಿಕಲಿ ಚೆಕ್ ಮಾಡಿ ಉಳ್ದದ್ದು ನಿಮ್ಗೆ ಕೊಡ್ತೀವಿ, ಎಷ್ಟು ಕಡಿಮೆ ಉಳಿತೈತಲ್ಲ ಅದನ್ನು ರಿಕವರಿ ಮಾಡೋ ಸಲ ಬೂಟ್ ತಗೊಂಡು ರಿಕವರಿ ಮಾಡ್ತೀವಿ. ನಿಮ್ಗೆ ಎಲ್ಲಿವರೆಗೆ ಹೋಗ್ತೀವಿ ಅಂತಂದ್ರೆ ಇವು ಕಾಳು ಕಡಿ ಎಲ್ಲಿಂದ ತಿಂದಾರು ಯಾರಿಂದ ಸಂಡಾಸ್ ಮಾಡೋದಿಲ್ಲ, ಅಲ್ಲಿವರೆಗೂ ಕೂಡ ಮೂಲಕ್ಕೆ ಹೋಗೈತಿ, ನ್ಯಾಯ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ನೀವು ಉಗ್ರಾಣ ಮೇಲೆ ವಿಶ್ವಾಸ ಐತಿ ಇಲ್ಲ, ನಿನ್ನೆವ್ರಿಗೆ ಇತ್ತು ಇವತ್ತಿಲ್ಲ ಪ್ರಶ್ನೆ ಇಲ್ಲ, ಅದು ನಿಮಗೆ ಬಿಟ್ಕೊಟ್ಟದ್ದು. ಇಲಾಖೆಯಿಂದ ಪ್ರಾಮಾಣಿಕವಾಗಿ
ಇಟ್ಟಿರ್ತಕ್ಕಂಥ ರೈತರಿಗೆ ದರೋಡೆ ಮಾಡಿದನಲ್ಲ ಸರ್, ಅವನ ಕಡೆಯಿಂದ ನ್ಯಾಯಾಂಗದಿಂದ ನೀವು ಮರಳಿ ತಗೊಂತೀರಿ, ನ್ಯಾಯಾಂಗದಿಂದ ಕೊಡ್ತೀರಿ ಸರ್. ಈಗ ಬಿತ್ತನೆಗೆ ಆ ರೈತ ಏನು ಮಾಡ್ಬೇಕು ಸರ್?
ಈಗ ಏನಾಗ್ತದೆ, ಈಗ ಇನ್ವೆಸ್ಟಿಗೇಷನ್ ನಾವು ಕ್ರಿಮಿನಲ್ ಕ್ರೈಮ್ ಆಗೈತೆ ಅಂದ್ರೆ ಇನ್ವೆಸ್ಟಿಗೇಷನ್ ಮಾಡೋ ಕೆಲಸ ನಮ್ಮದು. ಈಗ ಇನ್ನು ಏನು ಕಳ್ತನ ಆಗಿದೆ ಅದ್ರ ಬಗ್ಗೆ ರಿಕವರಿ ಮಾಡಲಿಕ್ಕೆ ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಇದು ಉಳ್ದದ್ದು ಏನಲ್ಲ, ಏನು ಏನು ತಗೋದು ಉಳ್ದದ್ದು ಏನೈತಲ್ಲ ಅದ್ರ ಸಂಬಂಧಿಸಿ ಯಾರ್ಯಾರು ರೈತರು ಉಳ್ದವಲ್ಲ ಅದ್ರ ಆ ಪ್ರಕಾರ ರೆಕಾರ್ಡ್ಸ್ನ್ಯಾಗನ ಆನ್ ರೆಕಾರ್ಡ್ ಇಷ್ಟಿತ್ತು ಇಷ್ಟು ಹೋಗೈತೆ ಅಂತ ಬಂದಿಲ್ಲ ಅಂದ್ರೆ ಅದನ್ನ ಉಳ್ದದ್ದು ರಿಟರ್ನ್ ಕೊಡ್ತೈತಿ. ಅವ್ರು ಬಿತ್ತನೆ ಕೆಲಸ ಮತ್ತೊಂದು ಮಾಡ್ತಾರೋ ಬಿತ್ತನೆ ಮಾಡ್ತಾರೋ ಅವ್ರಿಗೆ ಅದು ಹಕ್ಕದಾರ ಅವ್ರು. ಅದಕ್ಕೆ ಈಗೇನು ಇಲ್ಲಿ ಇರ್ಲಾರ್ದ ಏನು ಕಳ್ತನ ಆದದ್ದೈತಲ್ಲ ಅದ್ರ ಬಗ್ಗೆ ರಿಕವರಿ ಮಾಡೋ ಸಲ ಎಲ್ಲನೂ ಕೂಡ ಕ್ರಮ ಜರುಗಿಸಿ ಎಷ್ಟು ಸಾಧ್ಯತೆ ಅಷ್ಟು ಬೇಗ ರಿಕವರಿ ಮಾಡಿಸಿ ಆ ರೈತರಿಗೆ ಸಂಬಂಧಿಸಿದ ರೈತರಿಗೆ ನೇರವಾಗಿ ಕೋರ್ಟ್ ಮುಖಾಂತರ ಕೊಡಿಸುವಂಥ ವ್ಯವಸ್ಥೆ ಮಾಡ್ತೀವಿ.
ಸರ್, ಎಷ್ಟು ದಿನದಾಗ ಆಗುವ?
ಸರ್, ಈಗ ತಮ್ಮ
ನಮ್ಮ ಇಲಾಖೆಯಿಂದ ಏನು
ರೈತರು ಧೃತಿಗೆಡುವ ಅವಶ್ಯಕತೆ ಇಲ್ಲ, ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ನೀವು ಹೇಳಿದ್ರಿ ಸರ್.
ನಾವು ರೈತರ ಹಿನ್ನೆಲೆಯಿಂದ ಬಂದಿದ್ದೀವಿ. ಈಗೂ ಕೂಡ ರೈತರನ್ನ ನಾವು ನೌಕರಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅವ್ರ ಭಾವನೆಗಳಿಗೆ ಅವ್ರ ಇದಕ್ಕನ್ನ ಕೂಡ ಅನಾನುಕೂಲ ಆಗ್ಲಾರ್ದಂಗೆ ನಾವು ಆ್ಯಕ್ಚುಲಿ ಹೇಳ್ತೀವಲ್ಲ, ರಾತ್ರಿ ಅನ್ಕೊಡಂಗಿಲ್ಲ, ರಾತ್ರಿ ಆಗಲಿ ಅನ್ಕೊಡಂಗಿಲ್ಲ, ಡೇ ಆ್ಯಂಡ್ ನೈಟ್ ಕೂಡ ಕೆಲಸ ಮಾಡಿಸಿ ನಾವು ಟೀಮ್ ಮಾಡಿ, ಅದು ವಿಶೇಷವಾಗಿ ನಮ್ಮ ನಾಗರಾಜ್ DSP ಅವರು 30 ವರ್ಷ ಇಲಾಖೆದಲ್ಲಿ ಸರ್ವಿಸ್ ಮಾಡಿದ್ರು. ಅವರು ಇನ್ಸ್ಪೆಕ್ಟರ್ ರವಿ ಆಯ್ತು, ಸಿದ್ದಾರೂಢ ಆಯ್ತು, ಕೆಲವೊಂದು ವಿಶೇಷವಾಗಿ ತಂಡ ಮಾಡಿ ರೂಟೀನ್ ಪೊಲೀಸ್ ಕೆಲಸ ಬಿಟ್ಟು ಇದನ್ನು ಪ್ರಾಶಸ್ತ್ಯದ ಮೇಲೆ ಇದನ್ನು ಮಾಡುವಂಥ ವ್ಯವಸ್ಥೆ ಮಾಡಿ ಅವ್ರಿಗೆ ನ್ಯಾಯವಾಗಿ ರೈತರಿಗೆ ಏನು ಸಿಗಬೇಕಾಗಿದಲ್ಲ ಅದು ಸಿಗುವಂಥ ಒಂದು ಎಲ್ಲ ಪ್ರಯತ್ನನೂ ಕೂಡ ನಾವು ಮಾಡ್ತೀವಿ.
ವಿಷಯವು ಎಲ್ಲ ತಾಲೂಕಿನಾದ್ಯಂತ ರೈತರಿಗೆ ಮತ್ತು ಎಲ್ಲ ಅಧಿಕಾರಿಗಳು ಸಹ, ಯಾಕೆ ರಾಜ್ಯಾದ್ಯಂತ ಇದು ಸುದ್ದಿ ಹೋಗೈತಿ. ಆದ್ರೆ ಇದನ್ನು ನಮ್ಮ ಅಣ್ಣಿಗೇರಿಯ ರೈತ ಸಂಕುಲವೇ ಒಂದು ದಿಗ್ಭ್ರಮೆ ಸುಮಾರು 4000 ಬಕೆಟ್ ಹಗಲು ದರೋಡೆ ಆಗೈತೆ ಅಂತೇಳಿ ಎಲ್ಲ ಮಾಹಿತಿ ಅಧಿಕಾರಿಗಳು ಮಾಹಿತಿ ಕೊಟ್ರ, ರೈತರು ಮಾಹಿತಿ ಕೊಟ್ರ, ಇದ್ದಂಥ ಮಾಲು ಸಹ ಒಂದು ರಿಪೋರ್ಟ್ ಬಂದಿದೆ. ಅದಕ್ಕೆ ತಕ್ಷಣವೇ ನಮಗೆ ರಾಜ್ಯ ಸರ್ಕಾರ ಮತ್ತು ಈ ಒಂದು ಉಗ್ರಾಣ ನಿಗಮ ಐತಲ್ಲ, ಅದಕ್ಕೆ ನೇರವಾಗಿ ಉಗ್ರಾಣ ನಿಗಮ ಅಧಿಕಾರಿಗಳ ಕಾರಣ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದು ಅದನ್ನ ಉಗ್ರಾಣ ನಿಗಮದ್ದು ಒಂದು ಶಟರ್ಸ್ ಕಟ್ ಮಾಡಿಲ್ಲ, ಅದೊಂದು ಕಿಲಿ ಮುರಿದಿಲ್ಲ. ಅಂತ ಒಂದು ದರೋಡೆಯನ್ನು ಮಾಡಿದಂತ ಅಧಿಕಾರಿಗಳನ್ನು ತಕ್ಷಣವೇ ಅವ್ರನ್ನ ಅಮಾನತುಗಿಟ್ಟು ಆ ಒಂದು ರೈತರಿಗೆ ಹೋದಂತ ಕಡಲೆ ಮತ್ತು ಹೆಸರಿನ ಮತ್ತು ಮಾಲನ್ನು ವಾಪಸ್ ಕಳಿಸ್ಬೇಕು. ಮತ್ತು ಇನ್ನೊಂದು ವಿಚಾರ ಅಂತಂದ್ರೆ, ಯಾಕಂದ್ರೆ ನಮ್ಮ ರೈತರು ಸುಮಾರು ಒಂದು 5-6 ತಿಂಗಳಿಂದ ಈ ಕಡ್ಲಿ ವಿರೋಧದಲ್ಲಿ ಇಟ್ಟಿದ್ರು. ಆ ಒಂದು ಇಟ್ಟಂತ ಕಡ್ಲಿಗೆ 28/3/2024ರಂದು ರೆಡ್ಡಿ ಬ್ಯಾಂಕಿಗೆ ಒಂದು ಲೋನನ್ನು ಸಹ ಅವರು ತೆಗೆದುಕೊಂಡು ಹೋದಂತ ಉದಾಹರಣೆ ಇದೆ. ಯಾಕಂತಂದ್ರೆ ಅಲ್ಲಿಂದ ಇಲ್ಲಿ ಮಠ ಉಗ್ರಾಣ ನಿಗಮದವರು ಅದನ್ನ ಅಡಿಟ್ ಮಾಡಿರೋ ಬಿಟ್ರ ಕೊಡ್ತಾರೆ. ಯಾಕಂತಂದ್ರೆ ಈ ಒಂದು ಬ್ಯಾಂಕ್ ಇದ್ದಂಗೆ ಇದು ಉಗ್ರಾಣ ನಿಗಮ. ಬ್ಯಾಂಕಿನಲ್ಲಿ ಹೆಂಗೆ 3 ತಿಂಗಳು 4 ತಿಂಗಳು ಅಡಿಟ್ ಮಾಡ್ತಾ ಆ ಟೈಪ್ ಇವರು ಸಹ ಉಗ್ರಾಣ ನಿಗಮದವರು ಅಡಿಟ್ ಮಾಡಿಲ್ಲ. ಅದು ಸಹ ಉಗ್ರಾಣ ನಿಗಮದ ಮೇಲೆ ನಮ್ಮ ನೇರ ಆರೋಪ. ಅದಕ್ಕೆ ತಾವು ತಕ್ಷಣವೇ ಉಗ್ರಾಣ ನಿಗಮದ ಅಧಿಕಾರಿಗಳು ಕರೆಸ್ತಾರೆ ಸರ್.
ರೆಡ್ಡಿ ಬ್ಯಾಂಕಿಗೆ 45 ಲಕ್ಷ ಲೋನ್ ಕೊಟ್ಟಿದ್ರು.
ಕರೆಸ್ತಾರೆ. ಒಂದು ನೇರ ಆರೋಪವನ್ನು ಎದುರಿಸಿ ರೈತರ ಸಮಸ್ಯೆಯನ್ನು ಇವತ್ತೇ ನಮಗೆ ಪರಿಹರಿಸಬೇಕು. ಯಾಕಂತಂದ್ರೆ ನಮ್ಮ ಈ ಕಡ್ಲಿ ಬಿತ್ತು ಸೀಸನ್, ಅದಕ್ಕೆಲ್ಲ ರೈತರು ಅವನ್ನ ಬಿಡಿಸ್ಕೊಂಡು ಹೋಗಕ್ ಬಂದಾಗ ನಿನ್ನೆ ಮೊನ್ನೆ ಗೊತ್ತಾಗೈತೆ. ದಯಮಾಡಿ ಉಗ್ರಾಣ ನಿಗಮದ ಅಧ್ಯಕ್ಷರಿರಲಿ ಮತ್ತು ಉಪಾಧ್ಯಕ್ಷರಿರಲಿ ಮತ್ತು ಅಧಿಕಾರಿಗಳು ಸಹ ತಕ್ಷಣವೇ ರೈತರ ಕಡ್ಲಿಯನ್ನು ಕೊಡಿಸ್ಕೊಡ್ಬೇಕು. ಆ ಕಡ್ಲಿ ಕೊಡಿಸ್ಕೊಳ್ಲಿಕ್ಕಂದ್ರೆ ನಮ್ಗೆ ಅವೇನು ಹೋಗ್ಯಾವಲ್ಲ ಕಡ್ಲಿ, ಅವನು ವಾಪಸ್ ರೈತರಿಗೆ ಬಿತ್ತುವಂತ ಕಡ್ಲಿಯನ್ನು ಕೊಡಿಸ್ಬೇಕಂತೇಳಿ ಸಂದರ್ಭ ಆಗ್ರಹ ಪಡುತ್ತೇವೆ. ನಮ್ಮ ರೈತ ಹೋರಾಟ ಸಮಿತಿಯ ಪರವಾಗಿ, ನಾಗರಿಕ ಪರವಾಗಿ ಮತ್ತೊಮ್ಮೆ ವಿನಂತಿ ಎಚ್ಚರಿಕೆ ಕೊಟ್ಟು ಈ ಒಂದು ಇವತ್ತೇ ನಮ್ಗೆ ಬಗೆಹರಿಸ್ಬೇಕಂತ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಮತ್ತೆ ಯಾರಾದರೂ ಮತ್ತೆ ಇವತ್ತ ನಮಗೆ ಬಗೆಹರಿಸಬೇಕಂದ್ರೆ ಮುಂದಿನ ದಿನಮಾನದೊಳಗೆ ನಮ್ಮ NH ಏನ ಹೈವೇ ಐತಲ್ಲ, ಅದನ್ನ ನಾವು ಬಂದ್ ಮಾಡುವಂತ ಪರಿಸ್ಥಿತಿ ತಾವು ಎದುರಿಸಬಾರ್ದಂತ ಇದೇ ಸಂದರ್ಭ ಎಚ್ಚರಿಕೆ ಕೊಡ್ತೀವಿ. ಈ ಒಂದು.
ಈಗಾಗಲೇ ಕರ್ನಾಟಕ ನಿಗಮ ಮಂಡಳಿಯ ಒಂದು ಹಿರಿಯ ಅಧಿಕಾರಿಗಳನ್ನು ಸ್ವಾಗತವನ್ನು ಬಯಸಿ, ಈಗಾಗಲೇ ಕಳೆದ ರೈತರು 3-4 ದಿನಗಳ ಕಾಲ ಬಂದು ನಿಮ್ಮನ್ನ ಕೇಳುವ ರೀತಿ ಒಳಗೆ ಕೇಳಿ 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 ಸಾಕಾಗಿ ಬೇಸತ್ತೊಂಟ. ಯಾಕೆ ಈ ನಿಗಮ ಮಂಡಳಿಯವರು ಇನ್ಸ್ಪೆಕ್ಷನ್ ಮಾಡಲಿಲ್ಲ, ಯಾಕೆ ಇದ್ರ ಮೇಲೆ ಕಾನೂನು ರೀತಿ ಕ್ರಮಗಳನ್ನು ತಗೊಲಿಲ್ಲ ಅನ್ನುವಂಥದ್ದನ್ನು ಮೀನಾಮೇಷವನ್ನು ಈ ನಿಗಮ ಮಂಡಳಿಯವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಇಲ್ಲಿರುವಂಥ ರೈತರಿಗೆ ಸಂಪೂರ್ಣವಾಗಿ ನಿರ್ದಿಷ್ಟವಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಕೊಡ್ತಾ ಇಲ್ಲ. ಅದರ ಜೊತೆಗೆ ಕಳೆದುಕೊಂಡಿರುವಂಥ ರೈತರಿಗೆ ಪರಿಹಾರವಾಗಿ ಏನಾದರೂ ಕೊಡ್ತೇನೆ ಅನ್ನೋದ್ರ ಬಗ್ಗೆ ಇಲಾಖೆ ಒಂದು ಭರವಸೆಯನ್ನು ಕೊಡಬೇಕು ಈಗ ತಕ್ಷಣಕ್ಕೆ. ಇಲ್ಲವಾದರೆ ಉಸ್ತುವಾರಿ ಮಿನಿಸ್ಟರ್ಗಳನ್ನ ಕರೆಸ್ಬೇಕು, ಇಲ್ಲಾಂದ್ರೆ ಜಿಲ್ಲಾಧಿಕಾರಿಗಳನ್ನ ಕರೆಸಿ ತಕ್ಷಣಕ್ಕೆ ಇವತ್ತು ಸಾಯಂಕಾಲದೊಳಗೆ ಆ ಕಳ್ಕೊಂಡಿರುವಂಥ ರೈತರಿಗೆ ಹಾಗೂ ಇರುವಂಥ ರೈತರಿಗೆ ಇವತ್ತು ಬೀಜವನ್ನು ಹಂಚಿಕೆಯನ್ನಾಗಬೇಕು. ಯಾಕಂದ್ರೆ ಯಾರು ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂಥದ್ದನ್ನು ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ತಾ ಇದ್ದಾರೆ. 3-4 ದಿನಗಳಾದರೂ ಕೂಡ ಕರ್ನಾಟಕ ನಿಗಮ ಮಂಡಳಿಯ ಎಷ್ಟು ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಸಣ್ಣದೊಂದು FIR ಮಾಡ್ತಾ ಇಲ್ಲ. 4000 ಒಂದು ಪಾಕೆಟ್ ಅನ್ನ ಖರೀದಿ ಆದರೂ ಕೂಡ ಇವತ್ತು ಅಧಿಕಾರಿಗಳ ಬೇಜವಾಬ್ದಾರಿ ಕೂಡ ಇವತ್ತು ರಾಜ್ಯದ ಜನತೆಗೆ ಹಾಗೂ ಆ ಇಲಾಖೆಗೆ ಕೂಡ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಪೊಲೀಸ್ ಇಲಾಖೆ ಒಂದು ಮೊಬೈಲ್ ಕಳುವಾದ್ರೆ ತಕ್ಷಣಕ್ಕೆ 5 ನಿಮಿಷದೊಳಗೆ FIR ಮಾಡ್ತಾರೆ. ಆದರೆ 4 ದಿನಗಳ ಕಾಲ ನಿರಂತರವಾಗಿ ನಿಮಗೆ ಮಾಹಿತಿ ಇಲ್ಲ ಅಂದ್ರೆ ಇದ್ರ ಬಗ್ಗೆ ತಾವುಗಳ ಇಲಾಖೆ ಒಳಗೆ ಕೆಲಸ ಮಾಡುವಂತ ಇಲಾಖೆಯನ್ನ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದು ಈ ಜನರಿಗೆ ಗೊತ್ತಾಗ್ತಾ ಇದೆ, ಈ ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇವತ್ತು ರೈತರು ಸುಮ್ಮನೆ ಇರ್ತಾರೆ, ರೈತರು ಹೋಗ್ತಾರೆ ಅನ್ನುವಂಥ ವಿಚಾರವನ್ನು ಮಾತಾಡ್ತಿರಲ್ಲ. ಇವತ್ತು ಆ ಕಳುವನ್ನ ಮಾಡಿರುವಂತ ಸಂದರ್ಭದಲ್ಲಿ ಇರುವಂತ ಆ ಮ್ಯಾನೇಜರ್ ಫೋನ್ ಎತ್ತಿ ಸಾಕಷ್ಟು ರೈತರ ಜೋಡಿ ನಾನು 2 ದಿನದೊಳಗೆ ಸರಿ ಮಾಡ್ತೀನಿ ಅನ್ನುವಂಥ ಬೇಜವಾಬ್ದಾರಿತಿಯನ್ನ ಹೇಳಿಕೆಯನ್ನು ಕೊಡ್ತಾನಲ್ಲ, ತಮ್ಮ ಇಲಾಖೆ ಅವನಿಗೆ ಎಷ್ಟು ಕುಮ್ಮತ್ತನ್ನು ಕೊಟ್ಟಿದೆ ಅನ್ನುವಂಥದ್ದು ವಿಚಾರಗಳನ್ನ ತಾವು ಮಾಡ್ಕೋಬೇಕು. ಇಲ್ಲಿವರೆಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ರೈತ ಮುಖಂಡರಿಗೆ ಹಾಗೂ ಸಾರ್ವಜನಿಕರಿಗೆ ತುಂಬ ಹೃದಯದ ಧನ್ಯವಾದ.
ಫೋನ್ ಸಂಪರ್ಕದಲ್ಲಿದ್ದಾನೆ. ಇವತ್ತು ಇಮಿಡಿಯೇಟ್ ಆಗಿ ಇವತ್ತು ಅವ ಮಾಡಿದಂತ ಹಿಡಿಬೇಕಾದ್ರೆ ಒಂದು ತಾಸಿನಾಗ ಅರೆಸ್ಟ್ ಮಾಡ್ತೀರಿ ಬೇಕಂದ್ರ.
ಫೋನ್ ಸಂಪರ್ಕ ಮೇಡಮ್.
ಮೂರಲ್ಲ, ಬೈಲೊಂಗಲ್ದಾಗ ಇದಕ್ಕಿಂತ ಮುಂಚೆ ಅಲ್ಲಿ ಮಾಡಿದಾನಂತ ಗೊತ್ತದ. ಅಲ್ಲಿದ್ದ ಇಲ್ಲಿವರೆಗೆ ಅವ್ನು ಬಿಟ್ರೆ ಯಾಕೆ ಇವತ್ತುವರೆಗೆ ಅವನ್ನ ಅರೆಸ್ಟ್ ಮಾಡಿಲ್ಲ? ಇದ್ರ ಜೊತೆಗೆ ಉಗ್ರಾಣ ನಿಗಮದವ್ರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಶಾಮೀಲ್ ಐತೇನೋ ಅಂತ ಒಂದು ಸಮಸ್ಯೆ ಬರಾಕತ್ತೈತಿ ನಮಗೆ. 3 ದಿನ ಆದ್ರೂ ಅವ್ನ ಲೊಕೇಶನ್ ಸಿಕ್ಕಿಲ್ವಾ, ಅವ ಸಿಕ್ಕಿಲ್ವಾ? ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ, ಇಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ರಿ. ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ, ನಷ್ಟವನ್ನ ಭರಿಸುವಂಥ ಕೆಲಸನ ದಯವಿಟ್ಟು ತಾವು ಮಾಡಿಕೊಡ್ಬೇಕು. ನಿಮ್ಮ ಜೊತೆಗೆ ಸರ್ಕಾರ ಖಂಡಿತವಾಗಿಯೂ ಇರ್ತೈತೆ ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತು ಮುಗಿಸ್ತೇನೆ.
ನಮ್ಮ ಕೇಂದ್ರ ಕಚೇರಿ ತಂಡ ಬಂದಿದೆ, ವೆರಿಫೈ ಮಾಡ್ತಾ ಇದ್ದಾರೆ. ಸೊ ವೆರಿಫಿಕೇಶನ್ ಮಾಡಿ ಅದು ಏನಿದೆ ಅದನ್ನ ಇಶ್ಯೂ ಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಈ ಈವ್ನಿಂಗ್ ಒಳಗೆ ವ್ಯವಸ್ಥೆ ಮಾಡ್ತೀವಿ. ಸೊ ನೆಕ್ಸ್ಟ್ ಇನ್ ಕೇಸ್ ಏನಾದರೂ ಮಿಸ್ಟೇಕ್ಸ್ ಕಂಡು ಬಂದಲ್ಲಿ ನಾವು ಅದನ್ನ ನೆಕ್ಸ್ಟ್ ಕಾನೂನು ಕ್ರಮ ಏನು ಜರುಗಿಸ್ಬೇಕು, ನಿಗಮದ ಕಡೆಯಿಂದ ಏನು ಕ್ರಮ ತಗೊಳ್ಬೇಕು ಅನ್ನೋದನ್ನು ನಾವು ಸೊ ನಮ್ಮ ಮೇಲಧಿಕಾರಿಗೆ ವರದಿ ನೀಡ್ಬಿಟ್ಟು ನಾವು ಕ್ರಮನ ತಗೊಳ್ತೀವಿ. ಓಕೆ.
ಮೇಡಮ್, ಒಂದು ಸೆಕೆಂಡ್ ತಡ್ರಿ ಮೇಡಮ್, ಒಂದು ಸೆಕೆಂಡ್ ತಡ್ರಿ ಮೇಡಮ್.
ನೋಡಿ, ಹೆಣ್ಮಕ್ಳಾಗಿದ್ರು ಕೂಡ ನಾವು ನಿನ್ನೆ ಎಷ್ಟು ಗಂಟೆವರೆಗೆ, 10 ಗಂಟೆವರೆಗಿದ್ದು ವೆರಿಫಿಕೇಷನ್ಸ್ ಎಲ್ಲ ನಾವು ಮಾಡ್ತಾ ಇದ್ವಿ. ಮತ್ತು 3 ಗಂಟೆವರೆಗೂ ಅಲ್ಲಿ ಸ್ಟೇಷನ್ ಹತ್ರ ಇದ್ದು ರಿಪೋರ್ಟ್ಸ್ಗೆ, ಕಂಪ್ಲೇಂಟ್ಸ್ಗೆಲ್ಲ ಲಾಡ್ಜ್ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ನೀವು ನಮ್ಮ ಮೇಲೆ ಅಂದರೆ ಕಂಪ್ಲೇಂಟ್ ಮಾಡ್ತಾ ಇಲ್ಲ, ವೆರಿಫಿಕೇಷನ್ ಆ ಥರ ಎಲ್ಲ ಹೇಳಬೇಡಿ. ನಾವು ಬಂದು ನಮ್ಮ ಕರ್ತವ್ಯ ಏನಿದೆ ಅದನ್ನು ಪಾಲಿಸ್ತಾ ಇದ್ದೀವಿ.
ಈಗ
ಪ್ರೊಡ್ಯೂಸ್ ಮಾಡ್ತೀವಿ.
ಅಲ್ಲ ಅಲ್ರಿ ಮೇಡಮ್.
ತಡ್ರಿ ಮೇಡಮ್, ನೀವು ಹೇಳಿದ್ರಿ ಒಂದು ಮೇಡಮ್ ಮೇಡಮ್ ಮೇಡಮ್, ಈಗ ಮೇಲ್ನೋಟಕ್ಕೆ ಕಳವಾಗಿದೆ ಅಂತ ಗೊತ್ತಾಗ್ಬಿಟ್ಟಿದೆ ಏನು ರೀ? ನಿಮ್ಮ ರೀಜನಲ್ ಮ್ಯಾನೇಜರ್ ಲಮಾಣಿ ಅವರು 3 ದಿನದ ಮುಂಚೆ ಎಲ್ಲ ನೋಡ್ಕೊಂಡು ಎಲ್ಲ ಆಗಿದೆ. ಆವಾಗಲೇ ಯಾಕೆ ಕಂಪ್ಲೇಂಟ್ ಫೈಲ್ ಮಾಡಲಿಲ್ಲ ಸರಿ? ಯಾಕೆ ಮಾಡಲಿಲ್ಲ?
ಅದನ್ನು ಪರಿಶೀಲನೆ ಮಾಡಿ ಅವ್ರ ಮೇಲೆ ಕ್ರಮನೂ ಕೈಗೊಳ್ಳಕ್ ನಾವು ಮೇಲಧಿಕಾರಿಗೆ ವರದಿ
ಲಮಾಣಿ ಅವ್ರ ಮೇಲೆ
ಕೊಡ್ತೀವಿ. ಯಾರು ತಪ್ಪು ಮಾಡಿದಾರೋ ಶಿಕ್ಷೆ ಅನುಭವಿಸ್ತಾರೆ.
ಹಾಗೆ ಆಗುತ್ತೆ.
ಹೌದ್ರಿ?
ಅದ್ರ ಬಗ್ಗೆ ಎಲ್ಲ ಇದು ಮಾಡಿ.
ಶಿಕ್ಷೆ ಅನುಭವಿಸ್ಕಿಂತ ಮೇನ್ ನಮ್ಮದು ಇಲ್ಲಿ ಕಾಳು ಕಡಿ ಹೋಗೈತಿ. ಅದ ತಕ್ಷಣ ನೀವು ಮುಟ್ಸುವಂತ ವ್ಯವಸ್ಥೆ ಮಾಡ್ಬೇಕು. ಕ್ರಮ ಹಾಕತ್ ಬಿಡ್ರಿ, ಅದು FR ಹಾಕತಿ, ಮುಂದೆ ಕೋರ್ಟ್ ಗಟ್ಟೆ, ಅದು ಸಮಸ್ಯೆ ಬೇಡ. ನಮ್ಗೆ ಇದ್ದದ್ದು ಮಾಲ ತಕ್ಷಣ ಕೊಡ್ಬೇಕು ರೈತರಿಗೆ. ಅದನ್ನ ನೀವು ಉಗ್ರಾಣ ನಿಮ್ಮ ಯಾವ ವ್ಯವಸ್ಥೆ ಮಾತ್ರ
ಮೇಡಮ್.
ವೆರಿಫೈ
ಮಾಡ್ಬೇಕು.
ಆಯ್ತು ಮೇಡಮ್.
ಕೊಡಿ, ನಾವು ಅದನ್ನ
ಕೊಟ್ಟಿದ್ದೀವಿ ಮೇಡಮ್, ಈಗ ಕೊಟ್ಟಿದ್ದೀವಿ, ದಯವಿಟ್ಟು.
ಮುಂದೆ ಬರ್ತಾರೆ ಅದನ್ನ ಕೇಳಿ. ಈಗ ನಾವು ಇಶ್ಯೂ ಕೊಡ್ತೀವಲ್ವಾ, ಇದೇ ಒಂದೇ ಬಾಂಡ್, ಒಂದೇ ಬಾಂಡ್ಗೆ 2-3 ಇಶ್ಯೂಸ್ ಇದು ಮಾಡ್ತಿದಾರಲ್ಲ, ಯಾರು ಅದಕ್ಕೆ ಮಧ್ಯೆ ನಿಂತ್ಕೊಂಡು ಜಿನ್ಯೂನ್ ಪಾರ್ಟಿ ಅಂತ ಯಾರು ಸರ್ಟಿಫೈ ಮಾಡ್ತಾರೆ?
ಅದು ಇಂಪಾರ್ಟೆಂಟ್.
ನಿಮ್ಮಲ್ಲಿ ಯಾರಾದ್ರೂ
ನಾನು ಅದನ್ನ ಮೇಡಮ್ ಅದಕ್ಕಿಂತ ಕ್ಲಾರಿಫಿಕೇಶನ್ ಮೊದಲೇ ಕೇಳಿದ್ದೆ ಅವ್ರಿಗೆ.
ತಡ್ರಿ ಮೇಡಮ್, ತಡ್ರಿ ತಡ್ರಿ.
ಸರ್, ಅವ್ರು ಏನಂತಾರೆ?
ಗೊತ್ತು, ಸುಮ್ಮನೆ ಗೊತ್ತಾಗತ್ತೆ ನನಗೆ.
ಇದು
ಫಿಸಿಕಲ್ಲಿ ಒಬ್ಬ ಇದ್ದಾನೆ, ತಡ್ರಿ ಸರ್. ಮೇಡಮ್, ನಿನ್ನಿಲ್ 3 ದಿನ ಆತು ನಾನು ಫಿಸಿಕಲ್ಲಿ ಒಬ್ಬ ಇದ್ದಾನೆ. ಇವತ್ತು ಬಾಂಡು ಇಶ್ಯೂ ಮಾಡಿಲ್ಲ, ಚೀಲನೂ ಇದ್ದಾವ ಏನು ರೀ? ಆ ಹುಡುಗ ಅವರು ಇವರ ಬಂದು ಹಚ್ಚಿದಾರ ಅಂತೇಳ್ಬಿಟ್ಟು ಒಂದು ನೋಟ್ಬುಕ್ನೊಳಗೆ ಎಂಟ್ರಿ ಮಾಡ್ಕೊಂಡಿದ್ದ ನಾವು ತೋರಿಸ್ತಾನೆ. ಫಿಸಿಕಲ್ಲಿ ಅವನು ಅದಾನ, ಆಮೇಲೆ ರೈತರು ನಮ್ಮಂತಾರ, ಮತ್ತೊಬ್ಬ ಬಂದು ಅದು ನಂದಂತ ಯಾವನು ಹೇಳಿಲ್ಲ. ರೈತರು ಯಾವಾಗಲೂ ನಿಷ್ಠೆಯಿಂದ ಇರೋರು. ಇವತ್ತು ನಮ್ಮ ಲಾಟ್ ಇದ್ರಲ್ಲಿ ಐತೆ ಅಂತ ಹೇಳಾರ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ. ಯಾವನು ಬಂದು ಒಂದು ಲಾಟಿಗೆ 3 ಮಂದಿ ನಿಂತಿಲ್ಲ, ಯಾರೂ ನಿಂತಿಲ್ಲ. ಅವನ ಹತ್ರ ಇತ್ತಂದ್ರೆ ಒರಿಜಿನಲ್ ಬಾಂಡ್ ಪರಿಶೀಲನೆ ಮಾಡಿರಿ, ಒರಿಜಿನಲ್ ಬಾಂಡ್ ಪರಿಶೀಲನೆ ಮಾಡಿ ಇರ್ತಕ್ಕಂಥ ರೈತಕ್ಕೆ ಕೊಡ್ರಿ. ಏನು ರೀ ಆ ಥರ ಏನು?
ಇಲ್ಲ, ಒಂದು ನಿಮಿಷ. ಅವ್ರು ಹೇಳೋ ಉದ್ದೇಶ ಇಷ್ಟೇ. ಈಗ ಬಾಂಡ್ ನೀವು ತಗೊಂಬರ್ತೀರಿ, ಅವರೇ ಅದು ಅಂತ ಯಾವುದು ಖಾತ್ರಿ. ಒಂದು ನಿಮಿಷ
ಆಧಾರ್ ಕಾರ್ಡ್ ಇದೆ.
ಒಂದು ಸೆಕೆಂಡ್, ನಾನು ಹೇಳೇ ಬಿಡ್ತೀನಿ, ಆಮೇಲೆ ನೀವು ಅದನ್ನ ಅವರು ಈಗ ಆಧಾರ್ ಕಾರ್ಡ್ ಇರುತ್ತೆ ನಿಮ್ದು, ವೋಟರ್ ID ಇರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ.
ಅವ್ರು ಮಾತಾಡ್ತಾರೆ.
ಅದನ್ನು ಬಂದ ಮೇಲೆ ಈಗ ಏನಾಗಿದೆ ನೋಡಿ, ಯಾವುದೋ ಒಂದು ಅವನು ಯಾರೋ ಮಾರ್ಕೊಂಡು ಈಗ ಯಾರ್ದೋ ಹೆಸರಿಗೆ ಫಸ್ಟ್ ಬಂದಿದೆ, ಇನ್ನೊಂದು ಇದು ವೇರ್ ಹೌಸ್ ರಿಸಿಪ್ಟ್ ಮಾಡಿ ಮಾರ್ಬಿಟ್ಟ. ಕೇಳಿ ಏನೋ ಒಂದು ಆಗಿದೆ, ಏನಾಗಿದೆ ಗೊತ್ತಿಲ್ಲ. ಸೊ ಹಂಗಾಗಿ ಈ ತರ ಮತ್ತೆ ಇನ್ನೊಂದ್ಸರಿ ಆಗ್ಬಾರ್ದು ಅನ್ನೋ ಉದ್ದೇಶ ಅಷ್ಟೇ ವಿನ ಅವ್ರು ಹೇಳ್ತಾ ಇರೋದು, ಬೇರೆ ಏನು?
ಒಂದು ಮಾತು ಈಗ ಮೊದಲು ಏನು ಕೊಟ್ಟಿದ್ದಾನ, ಒರಿಜಿನಲ್ ಕೊಟ್ಟಿದ್ದಾನ ಕೆಲವು ಮಂದಿಗೆ, ಅದನ್ನು ತೊಗೊಂಡು ಬಂದಿದ್ದನ್ನು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು.
ಬೇರೆ.
ಹೌದು, ಹಿಂದಗಡೆ ಡೂಪ್ಲಿಕೇಟ್ ಅವ ಹುಡ್ಸಿದ್ದು.
ಅಲ್ಲ, ಅಲ್ಲಲ್ಲ, ಒರಿಜಿನಲ್ಲು ತಗೊಂಡ್ಬರ್ತೀರಿ
ಅಧ್ಯಕ್ಷರೇ, ಅವ್ರು ಹೇಳೋದು ಏನ್ ಗೊತ್ತಂದ್ರೆ ಅಧ್ಯಕ್ಷರೇ, ನಾವ್ ಇದ್ರಿಗೆ ನೀವು ಒಬ್ರು ಯಾರು ನಿಂತು ವೆರಿಫೈ ಮಾಡ್ತೀರಿ, ಇದೇ ವ್ಯಕ್ತಿ ಇವ ಅನ್ನೋದು
ಅದೇ ವ್ಯಕ್ತಿ
ಅವರು ಹೇಳೋದು ನನಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಈಗ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ, ವೆರಿಫೈ ಮಾಡ್ತೀರ ಅಂತಾರ. ಉಗ್ರಾಣಕ್ಕೆ ಹಚ್ಚು ಹೊತ್ನ್ಯಾಗ ಆ ವೆರಿಫಿಕೇಶನ್ ಮಾಡ್ಲಾರ್ದ ಮಾಡಿದ್ರು. ಹೆಂಗ್ ಮಾತಾಡ್ತೀರಿ ನೀವು? ನೀವ ದಾರಿ ತಪ್ಪಿಸ್ತೀರಿ, ಅವ್ರ ಮುಂದೆ ನಿಂತ್ಕೊಂಡು ನೀವ ಮಾತಾಡ್ಬಿಡ್ತೀರಿ. ವೆರಿಫಿಕೇಶನ್ ಮಾಡ್ಲಾರ್ದ ಮಾಲ್ ಹಚ್ಕೊಂಡ್ರ ಅವ್ರು ಯಾಕ್ರಿ ಅಣ್ಣಾರ?
ಕೊಡೋದ್ರ ಬಗ್ಗೆ ಕೇಳಕತ್ತಾರ.
ಈಗ ನಿನ್ನೆ ಒಂದು ಮಾತು CPI ಅವರು, ಆಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಅವ್ರು ಏನು ಹೇಳಿದರು, ನಿನ್ನೆ ರಾತ್ರಿ 9 ಗಂಟೆಗೆ ಮಟ್ಟ ಇದ್ರ ಮೇಡಮ್ ಅವರು.
ಕೊಡೋದ್ರ ಬಗ್ಗೆ ಅಲ್ರಿ.
ಇದ್ಮೇಲೆ ಒಂದು ಕನ್ಕ್ಲೂಷನ್ ಬಂದರು, ಇಲ್ಲ ಇವತ್ತು ಕಂಪ್ಲೇಂಟ್ ಫೈಲ್ ಮಾಡ್ತೀವಿ, ನೀವು ಏನೈತಿ ನಿಮ್ಮ ಇರ್ತಕ್ಕಂಥ ಏನು ಆಧಾರ್ ಕಾರ್ಡು ಅದು ಒರಿಜಿನಲ್ ಬಾಂಡು ನಮ್ಗೆ ತೊಗೊಂಬಂದು ಸಬ್ಮಿಟ್ ಮಾಡಿರಿ, ನಾವು ಏನು ಮಾಡ್ತೀವಿ ಇಂಥವ್ರು ಹಿಂಗೆ ಕೊಟ್ಟಿದ್ದಕ್ಕೆ ನಾವು ಅದನ್ನು ಏನು ಸಾಕ್ಷಿಯಾಗಿ ಇಟ್ಕೊಂಡು ಮಾಡ್ತೀವಿ.
ಮಾಡ್ತಾ ಸ್ವಲ್ಪ ಕಾಲಾವಕಾಶ ಕೊಡಿ, ನಾವು ಅದನ್ನ ಕ್ಲಿಯರ್ ಮಾಡ್ತೀವಿ.
ಯಾವಾಗ ಮಾಡ್ತೀರಿ ಮೇಡಮ್?
ಈಗ ಅದನ್ನೇ ಅದೇ ಕೆಲಸದಲ್ಲಿದ್ದೀವಿ, ಅದನ್ನೇ ಇಶ್ಯೂ ಮಾಡಕ್ಕೇನೆ ವೆರಿಫೈ ಮಾಡ್ತಾ ಇದೀವಿ, ನಾವು ಇಶ್ಯೂ ಮಾಡ್ತೀವಿ.
ಇವತ್ತು ಸಾಯಂಕಾಲದೊಳಗೆ ಮಾಡ್ತೀರಿ ಮೇಡಮ್? ಅದನ್ನು ವೆರಿಫೈ ಮಾಡ್ತೀವಿ
ಅಲ್ರಿ, ಒಂದು ಮನವಿ ಕೊಡೋರಿಗೆ.
ನಮಸ್ಕಾರ. ಸುಮಾರು ಎರಡು ದಿವಸದಿಂದ ನಾವು ಈ ವಿಷಯವನ್ನು ನೋಡ್ತಾ ಇದ್ದೇವೆ, ಇಲ್ಲಿ ವಿಸಿಟ್ ಮಾಡ್ತಾ ಇದ್ದೇವೆ. ಇವತ್ತು ಎರಡನೇ ದಿವಸ. ತುಂಬ ವಿಷಾದಕರ ಸಂಗತಿ ಈ ರೀತಿ ಘಟನೆ ಆಗಿದ್ದು. ಫಸ್ಟ್ ಟೈಮ್ ಈ ರೀತಿ. ಈಗ ನಮ್ಮ ಹಿರಿಯರು ಹೇಳಿದಾಗ 84ನೇ ಇಸ್ವಿಯಿಂದ ಇಲ್ಲಿವರೆಗೂ ಈ ರೀತಿ ಘಟನೆಗಳಾಗಿಲ್ಲ. ಹಿಂಗಾದಾಗ ಸರ್ಕಾರದ ಮೇಲೆ ನಂಬಿಕೆ ಅನ್ನೋದು, ರೈತರ ಸರ್ಕಾರ ನಂಬುದು ತುಂಬ ಕಷ್ಟ ಆಗುತ್ತೆ. ಈ ಕುರಿತಾಗಿ ಸಾಕಷ್ಟು ಈಗ ರೈತ ಮುಖಂಡ
ಯಜಮಾನ್ರ ಏನು ಸರಿ ನೀವು ಸರ್, ಇನ್ನೊಂದು ಸ್ವಲ್ಪ ಮೇಡಮ್ ಅವ್ರಿಗೆ ಬರ್ಬೇಕು ಸರ್, ಹಿಡ್ಕೋರಿ ಮೇಡಮ್.